ಹಾಯ್ ಹಲೋ, ನಿಮಗೆ ಹೆಡ್ಡೇಕ್ ಇದೆ, ಮೈಗ್ರೇನ್ ಎಸ್ಪೆಷಲಿ ಆಗಿ ಹೇಳುವುದಾದರೆ ಮೈಗ್ರೇನ್ ಇದೆ. ಕೆಲವೊಂದು ಸಲ ನಿಮಗೆ ಮೈಗ್ರೇನಿಂದ ನಿಮಗೆ ಮೂಡ್ ಸ್ವಿಂಗ್ಸ್ ಆಗ್ತಾ ಇರ್ತದೆ. ಫ್ಯಾಟೀಗ್ ಅಂತ ಹೇಳಿದರೆ ನಮಗೆ ವೀಕ್ನೆಸ್ ಆದ ರೂಪದಲ್ಲಿ ಆಗ್ತಾ ಇರ್ತದೆ, ಇರಿಟೇಷನ್ ಆಗ್ತಾ ಇರ್ತದೆ. ಯಾರಾದರೂ ಏನಾದರೂ ಮಾತಾಡ್ತಾ ಇದ್ದರೆ, ಒಳ್ಳೆಯ ವಿಷಯಗಳನ್ನು ಸಹ ಮಾತಾಡ್ತಾ ಇದ್ದರೂ ಸಹ ನಮಗೆ ಕೇಳಲು ಸಾಧ್ಯವಾಗುವುದಿಲ್ಲ, ವಾಯ್ಸ್ ಸೌಂಡ್ ಕೇಳಲಿಕ್ಕೆ ಆಗದೇ ಇರುವಂಥದ್ದು. ಅದೇ ರೀತಿಯಲ್ಲಿ ಸ್ಮೆಲ್ಗಳು ಬರುವಂತಹ ಸಂದರ್ಭದಲ್ಲಿ ಹೆಡ್ಡೇಕ್ ಮತ್ತೆ ಮತ್ತೆ ಜಾಸ್ತಿ ಆಗುವಂಥದ್ದು, ಅದರಲ್ಲಿ ಇರಿಟೇಷನ್ ಆಗುವಂಥದ್ದು. ಅದೇ ರೀತಿಯಲ್ಲಿ ನೆಕ್ ಸ್ಟಿಫ್ನೆಸ್ ಆಗುವಂಥದ್ದು, ನೆಕ್ ಗಟ್ಟಿ ಆಗುವಂಥದ್ದು, ಮತ್ತು ಫುಡ್ ಕ್ರೇವಿಂಗ್ ಆಗ್ಬೋದು ಅಥವಾ ಫುಡ್ ತಗೊಳ್ಳೋದೇ ಇರುವಂಥದ್ದು, ಫ್ರೀಕ್ವೆಂಟ್ ಆಗಿ ನಮಗೆ ಯೂರಿನೇಷನ್ ಆಗ್ತಾ ಇರುವಂಥದ್ದು, ಮೂತ್ರ ಹೋಗ್ತಾ ಇರುವಂಥದ್ದು, ಅಥವಾ ವಿಜುವಲ್ ಡಿಸ್ಟರ್ಬೆನ್ಸ್ ಆಗ್ತಾ ಇರುವಂಥದ್ದು, ಒಂದ್ಸಲ ಫ್ಲ್ಯಾಶಿಂಗ್ ಲೈಟ್ ಫ್ಲ್ಯಾಶ್ ಆಗಿ ಹೋದಾಗೆ ಅನುಭವ ಆಗುವಂಥದ್ದು. ಹೀಗೆ ಹಲವಾರು ರೀತಿಯಲ್ಲಿ ನಮಗೆ ಈ ಒಂದು ಮೈಗ್ರೇನ್ನಿಂದ ಪ್ರಾಬ್ಲಮ್ಸ್ಗಳಾಗ್ತಾ ಇರ್ತದೆ. ಮತ್ತು ನಮಗೆ ಮಾತಾಡಲಿಕ್ಕೆ ಕಷ್ಟ ಆಗ್ತಾ ಇರ್ತದೆ. ಮತ್ತು ಏನಂತ ಹೇಳಿದರೆ ಮಸಲ್ಸ್ ಎಲ್ಲ ವೀಕ್ನೆಸ್ ಆಗ್ತಾ ಇರ್ತದೆ. ಸೊ ಇಂತಹ ಹಲವಾರು ಪ್ರಾಬ್ಲಮ್ಸ್ಗಳು ಮೈಗ್ರೇನ್ ಇರುವಂತಹ ಪೇಷಂಟ್ಗಳು ಅನುಭವಿಸ್ತಾ ಇರ್ತಾರೆ. ಸೊ ಇವುಗಳಿಗೆಲ್ಲ ಪರಿಹಾರಕ್ಕಾಗಿ ನಾವು ಅಲೋಪತಿ ಮೆಡಿಸಿನ್ಗೆ ಹೋಗ್ತೇವೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಮೆಡಿಸಿನ್ಗಳಿಗೆ ಹೋಗಿ ಅದಕ್ಕೆ ಪರಿಹಾರವನ್ನು ಪರ್ಮನೆಂಟ್ ಸೊಲ್ಯೂಷನ್ಗೆ ಬೇಕಾಗಿ ನಾವು ಪ್ರಯತ್ನಿಸ್ತೇವೆ. ಕೊನೆಯದಾಗಿ ಅಲೋಪತಿ ಮೆಡಿಸಿನ್ನಲ್ಲಿ ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಾ ಇರುವುದಿಲ್ಲ. ಆಯುರ್ವೇದಿಕ್ ಅಟ್ಲೀಸ್ಟ್ ನಮಗೆ ಸೈಡ್ ಎಫೆಕ್ಟ್ ಕೊಡದೆ ಕೆಲವೊಂದು ಸಲ ಮ್ಯಾನೇಜ್ ಮಾಡಲಿಕ್ಕೆ ಆಗ್ಬೋದು. ಈವನ್ ಅಲೋಪತಿಯಲ್ಲಿಯೂ ಸಹ ನಮಗೆ ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದೆ, ಆದರೆ ಸೈಡ್ ಎಫೆಕ್ಟ್ಸ್ಗಳಿರುತ್ತದೆ. Because ನಾವು ಯೂಸ್ ಮಾಡುವಂತಹ ಡ್ರಗ್ಗಳು ಈ ಒಂದು ಮೈಗ್ರೇನ್ಗೆ ಪೇನ್ ಕಿಲ್ಲರ್ಸ್ಗಳಾಗಿರ್ತದೆ. ಈ ಪೇನ್ ಕಿಲ್ಲರ್ಸ್ ಅತಿಯಾಗಿ ತೆಗೆದುಕೊಳ್ಳುವುದರಿಂದ ನಮ್ಮ ಕಿಡ್ನಿ, ಅದೇ ರೀತಿಯಲ್ಲಿ ಹಾರ್ಟ್, ಬಾಡಿಯ ಪಾರ್ಟ್ಸ್ಗಳು ಡ್ಯಾಮೇಜ್ ಆಗಲಿಕ್ಕೆ ರೀಸನ್ ಇರ್ಬೋದು. ಸೊ ಇಂತಹ ಸಂದರ್ಭದಲ್ಲಿ ಈ ಪೇಷಂಟ್ ಇದರಲ್ಲಿ ತುಂಬ ನರಳಾಡ್ತಾ ಇರ್ತಾರೆ, ಇದರಿಂದ ಹೇಗೆ ಹೊರಗೆ ಬರುವುದಂತ ಆಲೋಚನೆ ಮಾಡ್ತಾ ಇರ್ತಾರೆ. ಆದರೆ ಇವರಿಗೆ ಪರ್ಮನೆಂಟ್ ಆದಂತಹ ಸೊಲ್ಯೂಷನ್ಸ್ ಇರುವುದಿಲ್ಲ. ಸೊ ಹೀಗೇನೆ ಒಂದು ಪೇಷಂಟ್ ನನ್ನ ಹತ್ರ ಥೆರಪಿಗೆ ಬಂದಿದ್ರು, ಟ್ರೀಟ್ಮೆಂಟಿಗೆ ಬಂದಿದ್ರು. ಯೂಶ್ವಲಿ ಆಗಿ ನಾವು NLPಯ ಮೂಲಕ ಈ ಟ್ರೀಟ್ಮೆಂಟನ್ನು ಕೊಡ್ತೇವೆ. ಸೊ ಆ ಪೇಷಂಟ್ಗೆ ನಾವು NLP, neuro linguistic ಪ್ರೋಗ್ರಾಮಿನ ಮೂಲಕ, ಅದೇ ರೀತಿಯಲ್ಲಿ ಕ್ವಾಂಟಮ್ ಫಿಸಿಕ್ಸ್ನ ಕೆಲವೊಂದು ಟೆಕ್ನಿಕ್ಗಳನ್ನು ಉಪಯೋಗಿಸಿಕೊಂಡು ಮೈಂಡ್ ಪ್ಲಾಸ್ಟಿಸಿಟಿ ಅಂತ ಹೇಳ್ತೇವೆ, ಬ್ರೈನ್ನ ಪ್ಲಾಸ್ಟಿಸಿಟಿ, ಆ ಪ್ಲಾಸ್ಟಿಸಿಟಿಯ ಮೆಥಡಾಲಜಿಗಳನ್ನು ಯೂಸ್ ಮಾಡಿಕೊಂಡು ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಸೊ ಈ ಪೇಷಂಟ್ ಬರುವಾಗ ವೀಕ್ಲಿ ಟ್ವೈಸ್ ಅಥವಾ ಥ್ರೈಸ್ ತುಂಬ ಹೆಡ್ಡೇಕ್ನಿಂದ ಬಳಲುತ್ತಿದ್ರು. ಯಾರ ವಾಯ್ಸ್ ಕೇಳಲಿಕ್ಕೆ ಆಗ್ತಾ ಇರಲಿಲ್ಲ, ಅವರ ಮಗುವನ್ನೇ ಅವರಿಗೆ ಮ್ಯಾನೇಜ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಫ್ಯಾಮಿಲಿಯಲ್ಲಿ ತುಂಬ ಒಂದು ಪ್ರಾಬ್ಲಮ್ ಆಗಿ ಈ ಒಂದು ಎನಿಮಿಯಾಗಿ ಈ ಒಂದು ಪ್ರಾಬ್ಲಮ್ ಇತ್ತು. ರಿಲೇಶನ್ಶಿಪ್ಪಿನ ಎನಿಮಿಯಾಗಿ ಈ ಒಂದು ಮೈಗ್ರೇನ್ ಇತ್ತು. ಇಂತಹ ಸಂದರ್ಭದಲ್ಲಿ ಈ ಪೇಷಂಟ್ ಅಲ್ಟಿಮೇಟ್ಲಿ ಕೊನೆಯದಾಗಿ ನಮ್ಮ ಹತ್ರ ಯಾವುದಾದ್ರೂ ಟ್ರೀಟ್ಮೆಂಟ್ ಇದೆಯಾ ಸರ್, ಏನಾದರೂ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ಬೋದಾ, ಎಲ್ಲ ಮೆಥಡ್ಗಳನ್ನು ನಾನು ಉಪಯೋಗಿಸಿ ನೋಡಿ ಆಯಿತು, ನಮಗೆ ಯಾವುದೇ ರೀತಿಯಲ್ಲಿ ಪರ್ಮನೆಂಟ್ ಆದಂತಹ ಸೊಲ್ಯೂಷನ್ಸ್ ಸಿಗ್ತಾ ಇಲ್ಲ, ಅಲ್ಟಿಮೇಟ್ಲಿ ನಾನು ಅಲೋಪತಿಯ ಪೇಯ್ನ್ ಕಿಲ್ಲರ್ಸನ್ನೇ ಕುಡಿಯುತ್ತಿದ್ದೇನೆ, ವಾರದಲ್ಲಿ 3 ಸಲ ನಾನು ಪೇಯ್ನ್ ಕಿಲ್ಲರ್ಸನ್ನು ಕುಡಿಯುತ್ತಿದ್ದೇನೆ ಸರ್. ನನಗೆ ಒಂದು ವರೀಸ್ ಇದೆ, because ನಾನು ಕುಡಿಯುತ್ತಿರುವಂಥ ಈ ಪೇಯ್ನ್ ಕಿಲ್ಲರ್ ನನ್ನ ಹಾರ್ಟ್, ಲಂಗ್ಸ್ ಅಥವಾ ಕಿಡ್ನಿಗಳನ್ನು ಡ್ಯಾಮೇಜ್ ಮಾಡ್ಬೋದಾ ಎನ್ನುವ ವರೀಸ್ ಇದೆ. ಸೊ ನನಗೆ ನನ್ನ ಫ್ಯಾಮಿಲಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಮಿಂಗಲ್ ಆಗಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ನ ರಿಲೇಷನ್ಶಿಪ್ಗಳನ್ನು, ಬಾಂಡಿಂಗನ್ನು ತುಂಬ ಸ್ಟ್ರಾಂಗ್ ಮಾಡಲಿಕ್ಕೆ ಆಗುವುದಿಲ್ಲ, ನನ್ನ ಮಗುವಿಗೆ ನನ್ನ ಆ ಪ್ರೀತಿಯನ್ನು ತೋರಿಸಲಿಕ್ಕೆ ನನಗೆ ಕಷ್ಟ ಆಗ್ತಾ ಇದೆ. ಹೀಗೆ ಫ್ಯಾಮಿಲಿಯಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ ಸರ್, ನನಗೆ ಜೀವನವೇ ಬೇಡ ಎನ್ನುವ ರೀತಿಯಲ್ಲಿ ನಾನಿದ್ದೇನೆ ಸರ್. ಅಷ್ಟೊಂದು ಪೇನ್ಫುಲ್ ಆದಂತಹ ಒಂದು ಜೀವನವನ್ನು ನಾನು ಮಾಡ್ತಾ ಇದ್ದೇನೆ. ಸೊ ಆ ಸಂದರ್ಭದಲ್ಲಿ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಒಂದೇ ಒಂದು ಸಿಟ್ಟಿಂಗ್ ನೋಡುವ, ನಾವೊಂದು 3 ಸಿಟ್ಟಿಂಗ್ ಮಾಡಿ ಟ್ರೈ ಮಾಡಿ ನೋಡುವ ಅಂತ ಹೇಳಿದಾಗ ಈ ಪೇಷಂಟ್ ಓಕೆ, ನೀವು ಎಷ್ಟು ಸಿಟ್ಟಿಂಗ್ ಬೇಕಾದರೂ ಮಾಡಿ, ನನಗೆ ಇದಕ್ಕೊಂದು ಪರಿಹಾರವನ್ನು ನೀವು ಕೊಡಿ ಅಂತ ಹೇಳಿ ಅವರು ಗೋಗರೀತಾ ಇದ್ರು. ಸೊ ಅದಕ್ಕೆ ಬೇಕಾಗಿ ಮೊದಲನೆಯ ಸಿಟ್ಟಿಂಗಲ್ಲಿ ನಾವು ಮೈಂಡ್ ಅಥವಾ ಬ್ರೈನ್ನ ನ್ಯೂರೋಪ್ಲಾಸ್ಟಿಸಿಟಿ ಎನ್ನುವಂತಹ ಮೆಥಡ್ ಇದನ್ನು ನಾನು ಅಪ್ಲೈ ಮಾಡಿ ನೋಡಿದೆ. ಒಂದೇ ಒಂದು ಸಿಟ್ಟಿಂಗಲ್ಲಿ ಆಲ್ಮೋಸ್ಟ್ ಅವರು ರಿಕವರ್ ಆದರು. ಆಲ್ಮೋಸ್ಟ್ ಅಲ್ಲ, 100% ಅವರು ರಿಕವರ್ ಆದರು. ತದನಂತರ ನಾನು ಅವರನ್ನು ಫಾಲೋ ಅಪ್ ಮಾಡ್ತಾ ಇದ್ದೆ ಕಂಟಿನ್ಯೂಸ್ಲಿ. ಆಗ ಒಂದು ತಿಂಗಳ ನಂತರ ನಾನು ಈ ಪೇಷಂಟ್ ಜೊತೆ ಮತ್ತೊಂದು ಸಲ ಕೇಳುವಾಗ ಈ ಪೇಷಂಟ್ ಹೇಳಿದ್ರು, ಇಲ್ಲ, ನನಗೆ ಒಂದು ತಿಂಗಳಾಯ್ತು, ಇಷ್ಟರವರೆಗೆ ಯಾವುದೇ ರೀತಿಯಲ್ಲಿ ನನಗೆ ಈ ಹೆಡ್ಡೇಕ್ ರಿಟರ್ನ್ ಬಂದಿಲ್ಲ ಅಥವಾ ಮೈಗ್ರೇನ್ ರಿಟರ್ನ್ ಬರಲಿಲ್ಲ ಅಂತ. ಒಂದು ತಿಂಗಳ ನಂತರ ಒಂದು ವಾರದ ನಂತರ, ಒಂದು ತಿಂಗಳು ಒಂದು ವಾರದ ನಂತರ ಮತ್ತೊಂದು ಸಲ ಈ ಒಂದು ಮೈಗ್ರೇನ್ ಬಂತು. ಆಗಲೂ ಅವರಿಗೆ ಸ್ವಲ್ಪ ಏನೋ ಕೆಲಸದ ಒತ್ತಡದಿಂದ ನಮ್ಮ ಈ ಕೌನ್ಸಿಲಿಂಗ್ಗೆ ರಿಟರ್ನ್ ಎರಡನೇ ಸಲ ಬರಲಿಕ್ಕೆ ಆಗಲಿಲ್ಲ. ನಾವು ಹೇಳಿದ್ದೆವು, 2 ತಿಂಗಳು ಕಳೆದು ಬನ್ನಿ, ಇನ್ನು ತೊಂದರೆ ಇಲ್ಲ, ನೋಡುವ, ನಾವು ಅದರ ಆ ಒಂದು ಫಾಲೋ ಅಪ್ ಅನ್ನು ಮಾಡ್ತಾ ಇದ್ದೆವು. ಆದರೆ 2 ತಿಂಗಳು ಕಳೆಯಿತು, ಈಗ 3 ತಿಂಗಳಾಯಿತು. ನಾವು ಮಾಡಿದಂತಹ ಆ ಒಂದು ಥೆರಪಿಯ ನಂತರ ಒಂದೇ ಒಂದು ಸಲ ಮಾತ್ರ ಅವರಿಗೆ ಅಟ್ಯಾಕ್ ಆಗಿ ಅಥವಾ ಮೈಗ್ರೇನ್ ಬಂದು ಹೋಗಿತ್ತು ಅಂತ ಹೇಳಿದರೆ, ನಮಗೆ ಅಲೋಪತಿಯಲ್ಲಿ ಸಿಗದಂತಹ ಸೊಲ್ಯೂಷನ್ ನಮ್ಮ NLP neuro linguistic ಪ್ರೋಗ್ರಾಮ್ನ ಮೂಲಕ ನಮಗೆ ಸಿಕ್ಕಿದೆ. ಹಾಗಂತ ಹೇಳಿದರೆ ಹಲವಾರು ಪ್ರಾಬ್ಲಮ್ಸ್ಗಳಿಗೆ ನಮಗೆ ಏನು ಮಾಡ್ಬೋದು, ಈ ಒಂದು ಮೆಥಡನ್ನು ಯೂಸ್ ಮಾಡಿಕೊಂಡು ಸೊಲ್ಯೂಷನನ್ನು ಪಡೆಯಬಹುದು. ಜಸ್ಟ್ ಒಂದು ಎಕ್ಸಾಂಪಲ್ ಹೇಳುವುದಾದರೆ, ನೀವು ನಮ್ಮ ಹ್ಯಾಮರ್ ಎನ್ನುವಂತಹ ಒಬ್ಬ ಡಾಕ್ಟರ್ ಇದ್ದರು. ಆ ಡಾಕ್ಟರ್ ಈವನ್ NLPಯ ಮೂಲಕ, NLP ಅಂತ ಅವರು ಹೆಸರು ಕೊಡಲಿಲ್ಲ, ಅವರು ಬೇರೆನೇ ಒಂದು ಹೆಸರು ಕೊಟ್ಟಿದ್ರು, ಆದರೆ ಮೆಥಡ್ ಇದೇ ಆಗಿತ್ತು. ಇದರ ಮುಖಾಂತರ ಈವನ್ ಅವರು ಕ್ಯಾನ್ಸರ್ ಅನ್ನು ಸಹ ಗುಣಮುಖ ಮಾಡಿದರು. ಸೊ ಎಷ್ಟೋ ರಿಸಲ್ಟ್ಗಳು ಈ ರೀತಿಯಲ್ಲಿ ನಮಗೆ NLPಯ ಮೂಲಕ ತೆಗೆಯಲು ಸಾಧ್ಯವಾಗಿದೆ. ಹೀಗೆ ಯಾರಿಗಾದರೂ ಇಂತಹ ಪ್ರಾಬ್ಲಮ್ಸ್ ಇದ್ದರೆ ಖಂಡಿತವಾಗಿಯೂ ನೀವು NLPಯ ಮೆಥಡಾಲಜಿಗಳನ್ನು ಉಪಯೋಗಿಸಿಕೊಂಡು ಪರಿಹಾರವನ್ನು ಕಂಡುಕೊಳ್ಬಹುದು. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಈವನ್ ನಿಮಗೆ ಮನೆಯಲ್ಲಿ ಕೆಲವೊಂದು ಮೆಥಡ್ಗಳನ್ನು ಟ್ರೈ ಮಾಡಿಕೊಂಡು ಸಹ ನಿಮಗೆ ಏನು ಮಾಡ್ಬೋದು, ಮೈಗ್ರೇನಿಂದ ಹೊರಗೆ ಬರಲು ಪ್ರಯತ್ನಿಸ್ಬೋದು. ಆ ಮೆಥಡ್ಗಳಲ್ಲಿ ಒಂದೆರಡು ಮೂರು ಪಾಯಿಂಟ್ಸ್ಗಳನ್ನು ನಾನು ನಿಮಗೆ ಇಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೇನೆ. First one, sleep schedule. ನಾವು ಕನ್ಸಿಸ್ಟೆನ್ಸ್ ಆಗಿ ಒಂದೇ ಸಮಯದಲ್ಲಿ ನಾವು ಬೆಡ್ಗೆ ಹೋಗಬೇಕು. ಯೂಶ್ವಲಿ ನೀವು 9:30ಗಾದರೆ 9:30ಗೆ ಬೆಡ್ಡಿಗೆ ಹೋಗಲಿಕ್ಕೆ ಪ್ರಯತ್ನಿಸಬೇಕು, ನಿದ್ದೆಗೆ ಜಾರಲು ಪ್ರಯತ್ನಿಸಬೇಕು. ಕೆಲವೊಂದು ಸಲ ನಮ್ಮ ಕೆಲಸದ ಒತ್ತಡದಿಂದಾಗಿಯೋ ಬೇರೆ ಇನ್ನಿತರ ಯಾವುದೇ ಆದ ಚಟುವಟಿಕೆಗಳಿಂದಾಗಿಯೋ ನಮ್ಮ ಈ ಒಂದು ಸ್ಲೀಪನ್ನು, ಆ ಟೈಮಿಂಗ್ಸನ್ನು ಆಚೆ ಈಚೆ ಮಾಡ್ತೇವೆ, ಏರುಪೇರು ಮಾಡ್ತೇವೆ. ಇದರಿಂದ ನಮಗೆ ಈ ಮೈಗ್ರೇನ್ ಇಮಿಡಿಯೇಟ್ಲಿ ಅಟ್ಯಾಕ್ ಆಗಲಿಕ್ಕೆ ಚಾನ್ಸಸ್ ಇದೆ, ಆಲ್ರೆಡಿ ಮೈಗ್ರೇನ್ ಇರುವವರಿಗೆ. ಸೊ ಆದ್ದರಿಂದ ನಿಮ್ಮ ಸ್ಲೀಪಿನ ಶೆಡ್ಯೂಲನ್ನು ಪಕ್ಕಾ ನೀವು ಪ್ಲ್ಯಾನ್ ಮಾಡಿರಬೇಕು. ಆ ಶೆಡ್ಯೂಲ್ನ ಪ್ರಕಾರ ನಿಮ್ಮ ಆ ಒಂದು ಸ್ಲೀಪ್ನ ಸಿಸ್ಟಮನ್ನು ಫಾಲೋ ಅಪ್ ಮಾಡಿಕೊಂಡು ಮುಂದುವರಿಸಬೇಕು. ಸೆಕೆಂಡ್ ಪಾಯಿಂಟ್, ನಾವು ನಮ್ಮ ಬಾಡಿಯನ್ನು ಡಿಹೈಡ್ರೇಟ್ ಮಾಡ್ತಾ ಇರಬೇಕು. ಆಗಾಗ ಸಿಪ್ಪಾಗಿ ನೀರುಗಳನ್ನು ಕುಡಿತಾ ಇರಬೇಕು. ನಮ್ಮ ಬಾಡಿ ಆಲ್ಮೋಸ್ಟ್ 70% ನೀರು ಇರಬೇಕು. ಆದರೆ ನಾವು ಹೈಯೆಸ್ಟ್ ಆಗಿ ನಾವು ಫುಡ್ ಗಳನ್ನು ಹೈಯೆಸ್ಟ್ ಆಗಿ ತಗೊಳ್ತೇವೆ, ನೀರನ್ನು ಸ್ವಲ್ಪ ಕಡಿಮೆನೇ ತಗೊಳ್ತೇವೆ. ಇದರಿಂದಾಗಿ ನಮಗೆ ಮೈಗ್ರೇನ್ ಅಟ್ಯಾಕ್ ಆಗ್ಬೋದು. ಯಾರಿಗೆಲ್ಲ ಮೈಗ್ರೇನ್ಸ್ ಇದೆ, ಖಂಡಿತವಾಗಿಯೂ ನೀವು ನೀರನ್ನು ಆಗಾಗ ಕುಡಿತಲೇ ಇರಬೇಕು. ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು 3 ಲೀಟರ್ ಆದರೂ ನೀರನ್ನು ನಾವು ಕುಡಿಲಿಕ್ಕೆ ಅಥವಾ 2 ಲೀಟರ್ ಆದರೂ ನೀರನ್ನು ಕುಡಿಲಿಕ್ಕೆ ನಾವು ಪ್ರಯತ್ನಿಸಬೇಕು. ಮೂರನೇ ಪಾಯಿಂಟ್, ಸ್ಕಿಪ್ಪಿಂಗ್ ಮೀಲ್. ಫುಡ್ಡನ್ನು ನಾವು ಏನು ಮಾಡ್ತಾ ಇರೋದು, ಸ್ಕಿಪ್ ಮಾಡಿ ಫುಡ್ಡನ್ನು ತೆಗೆಯುವಂಥದ್ದು. ಮಧ್ಯಾಹ್ನ 1, 1:30 ಗಂಟೆಗೆ ಅಥವಾ 2 ಗಂಟೆಯ ಒಳಗಡೆ ನಾವು ಫುಡ್ ತಗೊಳ್ಳುವವರಾದರೆ ಖಂಡಿತವಾಗಿಯೂ ಆ ಸಮಯದಲ್ಲೇ ಫುಡ್ಡನ್ನು ತೆಗೆಯಬೇಕು. 1, 1:30ಯ ನಂತರ ನಾವು ಫುಡ್ಡನ್ನು ತೆಗೆಯೋದು, ಕೆಲವೊಂದು ಸಲ 3:30ಗೆ ತೆಗೆಯೋದು, ಕೆಲವೊಂದು ಸಲ 4 ಗಂಟೆಗೆ ತೆಗೆಯೋದು. ಹೀಗೆ ಅನ್ಕನ್ಸಿಸ್ಟೆಂಟ್ ಆಗಿ, ಕನ್ಸಿಸ್ಟೆನ್ಸ್ ಇಲ್ಲದೆ ನಾವು ಈ ಒಂದು ಫುಡ್ಡನ್ನು ಹೀಗೆ ತೆಗೀತಾ ಇದ್ದರೆ ನಮಗೆ ಈ ಮೈಗ್ರೇನನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ವಿಷಯ ಏನಂತ ಹೇಳಿದರೆ, ಈ ಫುಡ್ಡಲ್ಲಿ ಬರುವಂಥದ್ದು ಟ್ರಿಗ್ಗರಿಂಗ್ ಫುಡ್ ಅಂತ ಹೇಳ್ತೇವೆ. ಆಯಿಲಿ ಫುಡ್ಗಳು, ಚಿಕನ್, ಇದೇ ರೀತಿಯಲ್ಲಿ ಕೆಲವೊಂದು ಟ್ರಿಗ್ಗರ್, ನಮ್ಮ ಬಾಡಿಗೆ ಟ್ರಿಗ್ಗರ್ ಆಗುವಂತಹ ಫುಡ್ಗಳಿವೆ. ಈ ಫುಡ್ಗಳನ್ನು ಅವಾಯ್ಡ್ ಮಾಡ್ತಾ ಬರಬೇಕು. ಆದಷ್ಟು ಫ್ರೂಟ್ಸ್ಗಳನ್ನು, ವೆಜಿಟೇಬಲ್ಸ್ಗಳನ್ನು ಅತಿ ಹೆಚ್ಚಾಗಿ ಬಳಸಬೇಕು. ಹಾಗೆಯೇ ನಾವು ಗ್ಲೂಟಮೈನ್ ಅಥವಾ ಗ್ಲೂಟಮೈನ್ ಇರುವಂತಹ ಫುಡ್ಗಳನ್ನು ಕಡಿಮೆ ತೆಗೆಯಬೇಕು. ಮತ್ತು ನಾವು ಏನು ಹೇಳ್ತೇವೆ, ಫಾಸ್ಟ್ ಫುಡ್ ಅಂತ ಹೇಳುವಂತಹ ನೂಡಲ್ಸ್, ಫ್ರೈಡ್ ರೈಸ್, ಹೀಗೆ ಹಲವಾರು ಫುಡ್ಗಳಿವೆ, ಶವರ್ಮ, ಇಂಥ ಹಲವಾರು ಫುಡ್ಗಳಿವೆ. ಇವುಗಳನ್ನು ನಾವು ಕಂಪ್ಲೀಟಾಗಿ ಬಿಡಬೇಕು. ಬಿಟ್ಟು ಫ್ರೂಟ್ಸಿಗೆ ನಾವು ಜಂಪ್ ಆಗಬೇಕು. ಅದೇ ರೀತಿಯಲ್ಲಿ ತರಕಾರಿ, ವೆಜಿಟೇಬಲ್ಸ್ಗಳಿಗೆ ನಾವು ಜಂಪ್ ಆಗಬೇಕು. ಹೀಗೆ ನಾವು ಏನು ಮಾಡ್ಬೋದು ಅಂತ ಹೇಳಿದರೆ, ಈ ಒಂದು ಮೈಗ್ರೇನನ್ನು ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ಆ ಮೈಗ್ರೇನ್ ನಮ್ಮನ್ನು ಆಗಾಗ ಅಟ್ಯಾಕ್ ಆಗದ ರೂಪದಲ್ಲಿ ನಾವು ಮ್ಯಾನೇಜ್ ಮಾಡ್ಬೋದು. ಫೋರ್ತ್ ಟ್ರಿಕ್ಸ್ ಏನಂತ ಹೇಳಿದರೆ, ನಾವು ಎಕ್ಸಸೈಸನ್ನು ಪ್ರಾರಂಭಿಸಬೇಕು. ಒಂದೇ ಸಮನೆ ಇಂಟೆನ್ಸ್ ಆಗಿ ಎಕ್ಸಸೈಸನ್ನು ಮಾಡಲಿಕ್ಕೆ ಹೋಗಬೇಡಿ. ಮೊದಲನೇ ದಿನ ಒಂದು 2 ನಿಮಿಷ, ನೆಕ್ಸ್ಟ್ ಡೇ 3 ನಿಮಿಷ, ಹೀಗೆ ಇನ್ಕ್ರೀಸ್ ಮಾಡ್ತಾ ಹೋಗಿ ಎಕ್ಸಸೈಸನ್ನು. ಒಂದೇ ಸಮನ ನಾವು ಎಕ್ಸಸೈಸನ್ನು ಮಾಡಲಿಕ್ಕೆ ಹೋದರೆ ಖಂಡಿತವಾಗಿಯೂ ನಮಗೆ ಹಲವಾರು ರೀತಿಯ ಪ್ರಾಬ್ಲಮ್ಸ್ಗಳು ಬರಲು ಕಾರಣವಾಗ್ತದೆ. ಆದ್ದರಿಂದ ಎಕ್ಸಸೈಸನ್ನು ಕನ್ಸಿಸ್ಟೆನ್ಸ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋಗಬೇಕು. ಇದರಿಂದಾಗಿ ನಮ್ಮ ಬಾಡಿ ಏನಾಗ್ತದೆ ಅಂತ ಹೇಳಿದರೆ, ಈ ಒಂದು ಮೈಗ್ರೇನನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಫಿಫ್ತ್ ಪಾಯಿಂಟ್, ಇದೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ನಮ್ಮ ಮೈಗ್ರೇನನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ನಮಗಿರುವಂತಹ ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡಲಿಕ್ಕೆ ನಾವು ಕಲಿಬೇಕು. ನಮಗಿರುವಂತಹ ಟೆನ್ಷನನ್ನು ಮ್ಯಾನೇಜ್ ಮಾಡಬೇಕು. ನಮಗಿರುವ ಟೆನ್ಷನ್, ಸ್ಟ್ರೆಸ್ಗಳನ್ನು ಮ್ಯಾನೇಜ್ ಮಾಡಿದರೆ ಖಂಡಿತವಾಗಿಯೂ ನಮಗೆ ಮೈಗ್ರೇನನ್ನು ಕಂಟ್ರೋಲ್ಗೆ ತರ್ಬೋದು. ಸೊ ಈ ಸ್ಟ್ರೆಸ್ ಮತ್ತು ಟೆನ್ಷನ್ಸ್ಗಳನ್ನು ನಮ್ಮ ಮನೆಯಲ್ಲಿ ಈಸಿಯಾಗಿ ನಾವು ಮ್ಯಾನೇಜ್ ಮಾಡ್ಬೋದು. ಮೊದಲನೇದಾಗಿ ನಾವು ಯೋಗವನ್ನು ಪ್ರಾಕ್ಟೀಸ್ ಮಾಡಬೇಕು.
ಒಂದು ಹಾಫ್ ಆನ್ ಅವರ್ ಆದರೂ ಅಟ್ಲೀಸ್ಟ್ ಡೈಲಿ ನಾವು ಯೋಗವನ್ನು ಮಾಡಬೇಕು. ಹಾಗೆಯೇ ಮೆಡಿಟೇಷನ್ಸ್ಗಳನ್ನು ನಾವು ಒಂದು 10-15 ನಿಮಿಷ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಬ್ರೀತಿಂಗ್ ಎಕ್ಸಸೈಸ್ ವೆರಿ ಇಂಪಾರ್ಟೆಂಟ್. ಈ ಮೂರನ್ನು ನಾವು ಒಂದು ದಿನದಲ್ಲಿ ಅಟ್ಲೀಸ್ಟ್ ಒಂದು 45 to 50 minutes practice ಮಾಡಿದರೆ ಆಲ್ಮೋಸ್ಟ್ ಒಂದು 70 to 80% ಮೈಗ್ರೇನನ್ನು ನಾವು ಮ್ಯಾನೇಜ್ ಮಾಡ್ಬೋದು ಅಥವಾ ಕಂಟ್ರೋಲಿಗೆ ತರ್ಬೋದು. ಹಾಗೆಯೇ ಮತ್ತೊಂದು sixth point, very important point ಇದೆ, ಕೆಫೈನ್. ನಾವು ಚಹಾ ಕುಡಿಯುವಾಗ ಚಹಾದಲ್ಲಿ ಕೆಫೈನ್ ಇದೆ. ಕೆಫೈನ್ ಇರುವಂತಹ ಪ್ರಾಡಕ್ಟ್ಗಳನ್ನು ಅವಾಯ್ಡ್ ಮಾಡಬೇಕು. ಕೆಫೈನ್ ಇರುವ ಪ್ರಾಡಕ್ಟ್ಗಳಿಂದಾಗಿ ನಮಗೆ ನಮ್ಮ ಮೈಗ್ರೇನ್ ಮತ್ತೆ ಮತ್ತೆ ಟ್ರಿಗ್ಗರ್ ಆಗ್ತಾ ಹೋಗ್ತದೆ. ಸೊ ಈ ಟ್ರಿಗ್ಗರನ್ನು ಕೊನೆಗಾಣಿಸ್ಲಿಕ್ಕೋಸ್ಕರ, ಈ ಟ್ರಿಗ್ಗರ್ ಬರದೇ ಇರುವ ರೀತಿಯಲ್ಲಿ ನೋಡಲಿಕ್ಕೋಸ್ಕರ ಕೆಫೈನನ್ನು ನಾವು ಅವಾಯ್ಡ್ ಮಾಡಲೇಬೇಕಾಗ್ತದೆ. ಹೀಗೆ ನಾವು ಮನೆಯಲ್ಲಿಯೇ ಕೆಲವೊಂದು ನಾವು ಹೇಳಿದಂತಹ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ಗಳನ್ನು ಫಾಲೋ ಅಪ್ ಮಾಡಿದರೆ ಖಂಡಿತವಾಗಿಯೂ ಒಂದು ಹಂತದವರೆಗೆ ನಾವು ಮೈಗ್ರೇನನ್ನು ಕಂಟ್ರೋಲಿಗೆ ತರ್ಬೋದು. ಆದರೆ ಇವುಗಳನ್ನು ಪರಿಪೂರ್ಣವಾಗಿ ಕಂಪ್ಲೀಟಾಗಿ ಇರಾಡಿಕೇಷನ್ ಮಾಡಬೇಕಾದ್ರೆ ನಾವು NLPಯ ಮೂಲಕ ಇದಕ್ಕೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗೇನಾದರೂ ನಿಮಗೆ ಇಂತಹ ಪ್ರಾಬ್ಲಮ್ ಇದ್ದರೆ ಖಂಡಿತವಾಗಿಯೂ ನಾವು ನಿಮಗೆ ಆನ್ಲೈನ್ನ ಮೂಲಕ ಸಹ ಹೆಲ್ಪ್ ಮಾಡಲು ಸಾಧ್ಯವಿದೆ. All the best. Thank you.